Audio Jungle. Audio Jungle.
September ಇಪ್ಪತ್ನಾಲ್ಕರಂದು ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಬೃಹತ್ ಪ್ರತಿಭಟನೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರೈತ ಸಂಘ ಹಸಿರು ಸೇನೆಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಇಪ್ಪತ್ನಾಲ್ಕರ ಮಂಗಳವಾರ ಬೃಹತ್ ಪ್ರತಿಭಟನೆ ಹಾಗೂ ಅನಿರ್ದಿಷ್ಟ ಅವಧಿ ಧರಣಿ ಮಾಡಲಾಗುವುದು ಅಂತ ಕರ್ನಾಟಕ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಹುರುಳಿ ಅವರು ಹೇಳಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಮಂಗಳವಾರ ಕುಕನೂರು ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘದಿಂದ ಕೋಳಿಪೇಟೆ ಶ್ರೀ ದುರ್ಗಾದೇವಿ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಮಹಾಮಾಯ ತೇರಿನಗಡ್ಡ ವೃತ್ತದಿಂದ ಮತ್ತು ವೀರಭದ್ರಪ್ಪ ವೃತ್ತದಿಂದ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಮತ್ತೆ ವೀರಭದ್ರಪ್ಪ ವೃತ್ತದ ಮಾರ್ಗವಾಗಿ ಎಪಿಎಂಸಿ ಗೇಟ್ ಮುಂದೆ ಪ್ರತಿಭಟನೆ ಹಾಗೂ ಅನಿರ್ದಿಷ್ಟ ಧರಣಿ ಮಾಡಲಾಗುವುದು ಅಂತ ತಿಳಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಧರಣಿಯಲ್ಲಿ ಹಸಿರು ಸೇನೆ ರೈತ ಸಂಘದ ರಾಜ್ಯ ಅಧ್ಯಕ್ಷರಾದ we are Narayana Reddy ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಧರಣಿ ಮಾಡಲಾಗುವುದು. ಈ ಪ್ರತಿಭಟನೆ ರೈತರಿಗೆ ಆಗುವ ಅನ್ಯಾಯ ಹಾಗೂ ವರ್ತಕರ ವರ್ತಕರ ಅಕ್ರಮ ದಂಧೆ ವಿರುದ್ಧ ಈ ಸಂದರ್ಭದಲ್ಲಿ ಹೇಳಿದರು. ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಜೀರ್ ಸಾಬ್ ತಳಕಲ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಮ್ಮ ಪ್ರತಿಭಟನೆ ಹಾಗೂ ಅನಿರ್ದಿಷ್ಟಾವಧಿ ಧರಣಿ ಯಾವುದೇ ಕಾರಣಕ್ಕೂ ಕೈ ಬಿಡುವ ಮಾತೇ ಇಲ್ಲ ಅಂತ ಹೇಳಿದರು. ಇನ್ನು ಬೇಡಿಕೆಗಳನ್ನು ನೋಡೋದಾದರೆ ಎಪಿಎಂಸಿ ಪ್ರಾಂಗಣದಲ್ಲಿಯೇ ಟೆಂಡರ್ ಮಾಡಬೇಕು, ಪ್ಲಾಸ್ಟಿಕ್ ಚೀಲ ಬಿಟ್ಟು ಕಾಟನ್ ಚೀಲದಲ್ಲಿ ತೂಕ ಮಾಡಬೇಕು, ಎಪಿಎಂಸಿ ಕಾನೂನು ಪ್ರಕಾರ ಬಾಧವನ್ನು ತೆಗೆದುಕೊಳ್ಳಬಾರದು, ಎಪಿಎಂಸಿ ಹೊರಗಡೆ ವ್ಯಾಪಾರ ಬಂದ್ ಮಾಡಬೇಕು, ರೈತರಿಂದ ಹಲವಾರು ಹಮಾಲರು ಒತ್ತಡ ಹಾಕಿ ಯಾವುದೇ ಧಾನ್ಯವನ್ನು ತೆಗೆದುಕೊಳ್ಳಬಾರದು, ಎಪಿಎಂಸಿಯಲ್ಲಿ ಒಂದು ರೈತ ಭವನ ನಿರ್ಮಾಣ ಮಾಡಬೇಕು, ದಿನಕ್ಕೆ ಸಾವಿರಾರು ಚೀಲ ಕಾಟ ಮಾಡಿ ಅಲ್ಪ ಸ್ವಲ್ಪ ಚೀಲದ ಟ್ಯಾಕ್ಸನ್ನು ಎ ಪಿ ಎಂ ಸಿ ಕಟ್ತಾರೆ, ಇದರಿಂದ ಸರ್ಕಾರಕ್ಕೆ ತುಂಬ ನಷ್ಟವಾಗ್ತಾ ಇದೆ. ಇನ್ನು ಹಲವಾರು ಅಕ್ರಮ ವ್ಯಾಪಾರ ವಹಿವಾಟುಗಳನ್ನು ನಿಲ್ಲಿಸಬೇಕು ಅಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರೈತರಾದ ಲಕ್ಷ್ಮಣ ಕೋರಿ, ಗವಿಸಿದ್ದಪ್ಪ ಮುದ್ದಾಬಳ್ಳಿ, ಬಸಪ್ಪ ಮಂಡಲಗಿರಿ, ಮಹಾದೇವಪ್ಪ ಕೌದಿ, ವೀರಯ್ಯ ಕಳಿಮಠ್, ಹುಚ್ಚಪ್ಪ ಸಣ್ಣ ನಿಂಗಣ್ಣವರ್, ಹನುಮಪ್ಪ ಸುಣಗಾರ್, ತಿಪ್ಪಣ್ಣ ಪೂಜಾರ್, ಬಸವರಾಜ ನರಗುಂದ, ಬಸನಗೌಡ ಮುದ್ದಾಬಳ್ಳಿ, ಬಸಪ್ಪ ಹೊಂಬಾಳ, ಅನಿಲ ಹುದರತಿ, ಭರಮಪ್ಪ ಹಿರೇನಿಂಗಣ್ಣವರು ಇನ್ನಿತರ ರೈತ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಎಲ್ಲ ಇವತ್ತು ನಾಯಕರು ಭಾರತ ದೇಶದ ಬೆನ್ನೆಲುಬು ರೈತ, ರೈತನಿಂದಲೇ ಈ ದೇಶ ಉದ್ಧಾರ ಅಂತಕ್ಕಂಥದ್ದು ತಮ್ಮ ಒಂದು ಭಾಷಣದಲ್ಲಿ ಮಾಡ್ತಾರೆ ಹೊರತು ಇವತ್ತು ರೈತನ ಏಳಿಗೆಗಾಗಿ ಯಾರೂ ಶ್ರಮಿಸ್ತಾ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ರೈತರ ಪರವಾದಂಥ ಒಂದು ಒಳ್ಳೆಯ ಹೋರಾಟವನ್ನು ಮಾಡ್ತಾ ಇದೆ, ರೈತರ ಹಿತವನ್ನು ಕಾಪಾಡ್ತಕ್ಕಂಥ ಒಂದು ಮಹತ್ವದ ಕೆಲಸವನ್ನು ಮಾಡ್ತಾ ಇದೆ. ಆ ದಿಶೆಯಲ್ಲಿ ನಮ್ಮ ಗಿಟಗಿ ಗ್ರಾಮದ ಯುವ ಮುಖಂಡರಾದಂಥ ಸನ್ಮಾನ್ಯ ಅಂದಪ್ಪ ಹುರುಳಿಯವರು ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿ ರೈತರಿಗೆ ಒಂದು ಶಕ್ತಿಯಾಗಿ ನಿಂತಿದ್ದಾರೆ ಅನ್ಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಅವರು ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ಇವತ್ತು ಹಲವಾರು ವಿಧಗಳಲ್ಲಿ ರೈತನ ಒಂದು ಬೆನ್ನೆಲುಬ ಬೆನ್ನೆಲುಬನ್ನು ಮುರಿತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಇವತ್ತ ರೈತ ತನ್ನ ಬೆಳೆಗಳನ್ನು ಮಾರ್ಕೆಟಿಗೆ ತಗೊಂಡು ಹೋದಾಗ ಆ ರೈತನಿಗೆ ಸರಿಯಾದಂಥ ಇವತ್ತು ಬೆಲೆ ನಿರ್ಧಾರಣೆ ಇಲ್ಲ. ಅದರ ಜೊತೆಗೇನೆ ಇವತ್ತ ತೂಕದಲ್ಲಿಯೂ ಕೂಡ ರೈತನಿಗೆ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಈ ಒಂದು ದಿಸೆಯಲ್ಲಿ ಇವತ್ತ ರೈತ ಅಧೋಗತಿಗೆ ಹೋಗ್ತಾ ಇದ್ದಾನೆ. ಆರ್ಥಿಕವಾಗಿ ಮುಗ್ಗಟ್ಟನ್ನು ಎದುರಿಸುವಂಥ ಒಂದು ಸಂದರ್ಭದಲ್ಲಿ ಇವತ್ತು ರೈತ ಇದ್ದಾನೆ. ಹೀಗಾದರೆ ರೈತ ಬದುಕುವುದು ಹೇಗೆ? ಅದಕ್ಕೋಸ್ಕರ ಇವತ್ತ ನಮ್ಮ ರಾಜ್ಯ ರೈತ ಸಂಘ ಹಾಗೂ ಎಲ್ಲ ನಮ್ಮ ಇಡೀ ತಾಲೂಕಿನ ರೈತರು ಇವತ್ತ ಪ್ರತಿ ಅನಿರ್ದಿಷ್ಟ ಅವಧಿಯ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಕೇವಲ ಒಂದು ಪ್ಲಾಸ್ಟಿಕ್ ಎರಡು ನೂರು ಗ್ರಾಮಿನ ಒಂದು ಪ್ಲಾಸ್ಟಿಕ್ ಹಾಳೆ ಚೀಲದಲ್ಲಿ ಇವತ್ತು ತೂಕ ಮಾಡ್ತಿದ್ದಾರೆ.
ಹತ್ತು ಗ್ರಾಮ್ ಹತ್ತು ಗ್ರಾಮ್
ಕೇವಲ ಒಂದು ಎರಡುನೂರಿಂದ ಹತ್ತು ಗ್ರಾಮ್ ಇವತ್ತು ಅವರು ತೂಕ ಮಾಡಿದ್ದಾರೆ.
ಇಲ್ಲ ಇಲ್ಲ ಹತ್ತು ಗ್ರಾಮ್ ತೂಕ ಮಾಡಿದ್ದೀವಿ.
ಹತ್ತು ಗ್ರಾಮ್ ಚೀಲದಲ್ಲಿ ಇವತ್ತು ತೂಕ ಮಾಡಿ ಅದನ್ನು ಒಂದು ಚೀಲ ಒಂದು ಕೆ ಜಿ ಬಾದ್ ಮುಡ್ತಾ ಇದ್ದಾರೆ.
ಮೂರು ಒಂದೂವರೆ ಕೆ ಜಿ ಒಂದು ತೂಕಕ್ಕೆ ಒಂದೂವರೆ ಕೆ ಜಿ.
ಇದು ರೈತರಿಗೆ ಆಗ್ತಕ್ಕಂಥ ಎಂಥ ಅನ್ಯಾಯ! ಈ ಅನ್ಯಾಯ ನಾವು ಪ್ರಶ್ನಿಸ್ತಕ್ಕಂಥ ವ್ಯಕ್ತಿಗಳು ಯಾರು?
ಯಾರು?
ಇದು ಇದು ಇವತ್ತು ನಾವು ರೈತನಿಗೆ ಕೊಡಬೇಕಂತ ಶಕ್ತಿ ಇದು. ನಾವು ಆ ಒಂದು ದಿಸೆಯಲ್ಲಿ ಇವತ್ತ ಜನಪ್ರತಿನಿಧಿಗಳಾಗಲಿ, ಇವತ್ತ ಎಲ್ಲ ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು, ಅವರು ಇವರೆನ್ನಲ್ಲದೆ ಪ್ರತಿಯೊಂದು ಸಂಘಟನೆಗಳು ಇದರಲ್ಲಿ ಭಾಗಿಯಾಗಿ ರೈತನಿಗೆ ಒಂದು ಜೀವ ಕೊಡಬೇಕು, ರೈತನಿಗೆ ಒಂದು ಶಕ್ತಿ ಕೊಡಬೇಕು. ಆ ಒಂದು ದಿಸೆಯಲ್ಲಿ ಈ ಒಂದು ನಾಳೆ ನಡೀತಕ್ಕಂಥ ಅನಿರ್ದಿಷ್ಟ ಅವಧಿ ಈ ಒಂದು ಹೋರಾಟದಲ್ಲಿ ಎಲ್ಲ ಸಂಘಟನೆಗಳು, ತಾಲೂಕಿನ ಜಿಲ್ಲೆಯ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಗ್ರಾಮದ ಎಲ್ಲ ಎರಡು ಅವಳಿ ತಾಲೂಕು ಕುಕ್ನೂರು ಮತ್ತು ಯಲಬುರ್ಗಾ ಎರಡೂ ತಾಲೂಕಿನ ಸಮಸ್ತ ರೈತ ಬಂಧುಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ರೈತರಿಗೆ ನ್ಯಾಯ ಒದಗಿಸುವಂಥ ಒಂದು ಕೆಲಸವನ್ನು ತಾವು ಮಾಡಬೇಕು. ಈ ರಾಜ್ಯ ರೈತ ಸಂಘ ಸೈ ರೈತ ಸಂಘದ ಉಪಾಧ್ಯಕ್ಷರಿಗೂ ಆ ಮಂಡಳಿಗೂ ನಾವೆಲ್ಲ ನಾವೆಲ್ಲ ಬೆಂಬಲ ಕೊಡಬೇಕು, ಅವರಿಗೆ ಶಕ್ತಿಯಾಗಿ ನಿಲ್ಬೇಕಂತ ಮಾತನ್ನ ಹೇಳ್ತಾ.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು ಬಿ ಆರ್ ನಾರಾಯಣ ರೆಡ್ಡಿ ಬಣದ ನಾಳೆ ದಿನ ನಡೀತಕ್ಕಂಥ ಈ ಕುಕ್ನೂರು ನಗರದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ ಅನಿರ್ದಿಷ್ಟ ಧರಣಿಯನ್ನು ನಾವು ಈಗಾಗಲೇ ಪೂರ್ವಭಾವಿ ಸಭೆಯನ್ನು ಮಾಡಿಕೊಂಡು ನಾಳೆ ದಿನ ನಾವು ಬೆಳಗ್ಗೆ ಹತ್ತು ಗಂಟೆ ವೀರಭದ್ರ ವೃತ್ತದಿಂದ ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಮತ್ತೆ ವೀರಭದ್ರಪ್ಪ ವೃತ್ತದ ಮಾರ್ಗವಾಗಿ A P M C gate ಎದುರುಗಡೆ ಅನಿರ್ದಿಷ್ಟಾವಧಿ ಧರಣಿ ಹಾಗೂ A P M C gate ಬೀಗ ಹಾಕುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿದೆ. ಯಾಕಂದ್ರೆ ಅನ್ಯಾಯವಾಗ್ತಾ ಇದೆ ಈ ಒಂದು ಎ ಪಿ ಎಂ ಸಿಯಲ್ಲಿ ಏನೇನು, ಆಮೇಲೆ ರೈತರಿಗೆ ದಲ್ಲಾಳಿಗಳು ಮಾಡ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಲು ಇವತ್ತು ನಮ್ಮ ರಾಜ್ಯ ರೈತ ಸಂಘದ ಒಂದು ಎಲ್ಲ ರೈತರ ಪರವಾಗಿ ಈ ಒಂದು ಪ್ರತಿಭಟನೆ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಅನಿರ್ದಿಷ್ಟವಾಗಿ ಅವಧಿವರೆಗೆ, ಯಾಕಂದ್ರೆ ಇವತ್ತು ನಮಗೆ ನಮ್ಮ ಬೇಕ ಬೇಕು ಬೇಡಿಕೆಗಳು ಏನದವು, ಆ ಬೇಡಿಕೆಗಳು ಈಡೇರಬೇಕಾದ್ರೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಇದನ್ನ ಸರಿದೂಗಿಸಿದ್ರೆ ಮಾತ್ರ ಇದು ಸರಿಯಾಗುತ್ತೆ. ಇಲ್ಲ ಅಂತಂದ್ರೆ ಇದು ಮುಂದುವರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಇವತ್ತು ಎರಡೂ ತಾಲೂಕುಗಳು, ಅವಳಿ ನಗರ, ಅವಳಿ ತಾಲೂಕುಗಳು ಯಲಬುರ್ಗಾ ಮತ್ತು ಕುಕ್ನೂರು ತಾಲೂಕುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನ ನಾಳೆ ಭಾಗಿಯಾಗ್ತಾ ಇದ್ದಾರೆ. ಆದ್ರಿಂದ ನಮ್ಮ ಬೇಕು ಬೇಡಿಕೆಗಳೇನಂತಂದ್ರೆ ಎ ಪಿ ಎಂ ಸಿ ಪ್ರಾಂಗಣದಲ್ಲಿ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗ್ಬೇಕನ್ನೋದು ಒಂದು. ಆಮೇಲೆ ಎರಡನೇದು ಪ್ಲಾಸ್ಟಿಕ್ ಚೀಲ ಬಿಟ್ಟು ಕಾಟನ್ ಚೀಲದಲ್ಲಿ ತೂಕ ಮಾಡ್ಬೇಕನ್ನೋದು. ಈಗಾಗಲೇ ಇದು ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ, ಇನ್ನೂ ಅದನ್ನು ತಡೆಗಟ್ಟ ಅದನ್ನು ಇನ್ನೂ ಮುಚ್ಚಿಲ್ಲ ಅವರು. ಎ ಪಿ ಎಂ ಸಿ ಕಾನೂನು ಪ್ರಕಾರ ಬಾರನ್ನು ತೆಗೆದು ತೆಗೆದುಕೊಳ್ಬಾರ್ದು ಅಂತ ಹೇಳಿದೆ. ಜೊತೆಗೆ ಎ ಪಿ ಎಂ ಸಿ ಹೊರಗಡೆ ವ್ಯಾಪಾರ ಬಂದ್ ಮಾಡಬೇಕು ಹಾಗೂ ಎ ಪಿ ಎಂ ಸಿ ಆವರಣದಲ್ಲಿ ಟೆಂಡರ್ ಪ್ರಕ್ರಿಯೆಯನ್ನು ನಡೆಸಬೇಕು. ಯಾವುದೇ ಕಾರಣಕ್ಕೂ ಹೊರಗಡೆ ಮಾಡಬಾರ್ದು, ಅದು ಎ ಪಿ ಎಂ ಸಿ ಒಳಗಡೆ ಟೆಂಡರ್ ಪ್ರಕ್ರಿಯೆ ಆಗ್ಬೇಕು ಅನ್ನೋ ಒಂದು ವಿಚಾರ.
ರೈತರಿಂದ ಹಮಾಲರು ಒತ್ತಡ ಹಾಕಿ ಯಾವುದೇ ಧಾನ್ಯಗಳನ್ನು ತೆಗೆದುಕೊಳ್ಳಬಾರದು, ಇದು ಒಂದು. ಆಮೇಲೆ ಅರವತ್ತೆಂಟು ಜನ ಎ ಪಿ ಎಂ ಸಿಯಿಂದ ದಲ್ಲಾಳಿ ಅಂಗಡಿಗಳ ಲೈಸೆನ್ಸನ್ನು ಪಡೆದಿತ್ತು. ಅವರ ಸುದ ಸುಪರ್ದಿಯಲ್ಲಿರುವ ಗುದಾಮುಗಳನ್ನು ಎ ಪಿ ಎಂ ಸಿ ಅಧಿಕಾರಿಗಳು ವಶಪಡಿಸಿಕೊಳ್ಳಬೇಕು. ಎ ಪಿ ಎಂ ಸಿಯಲ್ಲಿ ಒಂದು ರೈತ ಭವನ, ಇದುವರೆಗೆ ಒಂದು ರೈತ ಭವನ ಕೂಡ ಇಲ್ಲ. ಯಾಕಂದರೆ ಒಂದು ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಇವತ್ತು ರೈತರಿಗೆ ಒಂದು ರೈತ ಭವನ ಇವತ್ತು ಮಾಡಿಲ್ಲ. ಹಲವಾರು ಸಾರಿ ನಾವು ಅದಕ್ಕೆ ಮನವಿಯನ್ನು ಕೂಡ ಕೊಟ್ಟರು ಇನ್ನೂ ಅದ್ರ ಬಗ್ಗೆ ಸರ್ಕಾರದವರು ಅದಕ್ಕೆ ಏನೂ ಎಚ್ಚೆತ್ಕೊಂಡಿಲ್ಲ. ದಿನಕ್ಕೆ ಸಾವಿರಾರು ಚೀಲ ಕಾಟ ಮಾಡಿ ಅಲ್ಪ ಸ್ವಲ್ಪದ ಚೀಲದ ಟ್ಯಾಕ್ಸನ್ನು ಎ ಪಿ ಎಂ ಸಿಗೆ ಕಟ್ಟುತ್ತಾ ಇದ್ದಾರೆ. ಇದರಿಂದ ಸರ್ಕಾರಕ್ಕೆ ತುಂಬ ನಷ್ಟವಾಗ್ತದೆ ಅನ್ನೋದು. Kukanur A P M C ಮಾರುಕಟ್ಟೆಯಲ್ಲಿ ಕೈ ಮೇಲೆ ವ್ಯಾಪಾರ ಮಾಡಿ ಪ್ಲಾಸ್ಟಿಕ್ ಚೀಲದಿಂದ ತೂಕ ಮಾಡಿ ಅಕ್ರಮ ದಂಧೆ ನಡೆಸುತ್ತಿದ್ದಾರೆ. ಇದಕ್ಕೆ ಎ ಪಿ ಎಂ ಸಿ ಅವರು ಕೂಡ ಕಣ್ಣು ಮುಚ್ಚಿಕೊಳ್ಳುತ್ತಿದ್ದಾರೆ. ಇದರಿಂದ ರೈತರಿಗೆ ತುಂಬ ನಷ್ಟವಾಗಿದೆ ಅಂತೇಳಿ ಹಲವಾರು ಬೇಡಿಕೆಗಳು, ಇನ್ನೂ ಹಲವಾರು ಬೇಡಿಕೆ ನಮಗೆ ಅದಾವು. ಇದನ್ನು ಸರಿಪಡಿಸಲು ಇವತ್ತು ಎಲ್ಲ ರೈತರು, ನಮ್ಮ ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ಎಲ್ಲ ರೈತರು ಕೂಡ ನಾಳೆ ದಿನ ಬೆಳಗ್ಗೆ ಇದನ್ನು ರ್ಯಾಲಿ ಮುಖಾಂತರವಾಗಿ ನಮ್ಮ ಅಂಬೇಡ್ಕರ್ ಸರ್ಕಲ್ನಿಂದ ಮತ್ತೆ ಹೊಳ್ಳಿ ನಮ್ಮ ಎ ಪಿ ಎಂ ಸಿಗೆ ಬೀಗ ಹಾಕಿ ಅಲ್ಲಿ ಪ್ರತಿಭಟನೆ, ಅಂದರೆ ಅನಿರ್ದಿಷ್ಟಾವಧಿ ಕೂಡ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ಕೂಡ ಆಗ್ತಾ ಇದೆ. ದಯವಿಟ್ಟು ನಮ್ಮ ಎಲ್ಲ ರೈತ ಬಾಂಧವರು ಇದಕ್ಕೆಲ್ಲರೂ ಸಹಕಾರ ಕೊಡಬೇಕೆಂದು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ರಾಜ್ಯ ರೈತ ಸಂಘದಿಂದ ನಾವು ಅನಿರ್ದಿಷ್ಟಾವಧಿ ಧರಣಿ ಮತ್ತು ಪ್ರತಿಭಟನೆ ಪ್ರತಿಭಟನೆ ಮೂಲಕ ಅನಿರ್ದಿಷ್ಟ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಧರಣಿಯನ್ನು ಕರೆಯಲಾಗಿದೆ. ಹಲವಾರು ಸಮಸ್ಯೆಗಳಿಗೆ ರೈತರಿಗೆ ಕೊಡ್ತಾ ಬಂದಿದ್ದಾರೆ. ನಾವು ಹಲವಾರು ಬಾರಿ ಮನವಿ ಪತ್ರ ಕೊಟ್ಟಿದ್ದೀವಿ. ಮನವಿ ಪತ್ರ ಕೊಟ್ಟರು ಕೂಡ ಎ ಪಿ ಎಮ್ ಸಿ ಅವರು, ಎ ಪಿ ಎಮ್ ಸಿ ಸಿಬ್ಬಂದಿಯವರು ಸಿ ಹಾಗೂ ವರ್ತಕರು ಯಾವುದೇ ಕಾರಣಕ್ಕೂ ಸ್ಪಂದಿಸಿಲ್ಲ. ಹಲವಾರು ಬಾರಿ ಮನವಿ ಪತ್ರ ಕೊಟ್ಟರು ಕೂಡ ಯಾವುದೇ ಕಾರಣಕ್ಕೂ ಪೇಪರ್ ಸ್ಟೇಟ್ಮೆಂಟ್ ಆದರೂ ಕೂಡ ಯಾವುದೇ ಕಾರಣಕ್ಕೂ ತಿಳುವ ನಾವು ಮನವಿ ಹೋಗಿ ಮನವಿ ಮಾಡಿಕೊಂಡ್ರು ಕೂಡ ನಮಗೆ ಸ್ಪಂದಿಸಿಲ್ಲ. ಹಾಗಾಗಿ ನಾವು ರೈತ ಸಂಘದಿಂದ ಯಲಬುರ್ಗಾ ತಾಲೂಕಾ ಅವಳಿ ತಾಲೂಕಿನಿಂದ ನಾವು ಪ್ರತಿಭಟನೆಯನ್ನು ಕರೆಯಲಾಗಿದೆ. ಹಲವಾರು ಸಮಸ್ಯೆಗಳಿಂದ ಅಂದ್ರೇನು ಟೆಂಡರ್ ಪ್ರಕ್ರಿಯೆ ಮಾಡಿಲ್ಲ ಮತ್ತು ಖಾಲಿ ಚೀಲ ಬಿಟ್ಟು ಪ್ಲಾಸ್ಟಿಕ್ ಚೀಲ ಇಟ್ಟು ತೂಕ ಮಾಡ್ತಾ ಇದ್ದಾರೆ. ಹಾಗಾಗಿ ಮೂರು ಕೆ ಜಿ ಬಾದನ್ನು ತಗೋಬಾರ್ದು. A P M C act ಪ್ರಕಾರ ಮೂರು ಕೆ ಜಿ ಬಾದನ್ನು ಏನು ತಗೋಬಾರ್ದು, ಮೂರು ಕೆ ಜಿ ಬಾದನ್ನು ತಗೋತಾ ಇದ್ದಾರೆ. ಆ ಮೂರು ಕೆ ಜಿ ಬಾದನ್ನು ನಿಲ್ ನಿಲುಗಡೆ ಮಾಡಬೇಕು. ಆಮೇಲೆ ಹಮಾಲರು ಯಾವುದೇ ರೀತಿಯಿಂದ ಒತ್ತಡ ಹಾಕಿ ಕಾಳನ್ನು ತೆಗೆದುಕೊಳ್ಬಾರ್ದು. ಮೇಲಾಗಿ ಅರವತ್ತೆಂಟು ಜನ ಅಧಿಕೃತ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ. ಆಮೇಲೆ ಅಧಿ ಕೃಷಿ ಸಹಾಯಕ ನಿರ್ದೇಶಕರಿಂದ ಖರೀದಿದಾರರಿಂದ ಲೈಸೆನ್ಸ್ ಪಡೆದಿದ್ದಾರೆ. ಅವರು ನೂರ ಎಂಟು ಜನ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಏನು ಇಬ್ರು ಮೂವರು ಇದ್ದಾರೆ ಅಂತ ಹೇಳಿ ಹೇಳಿಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ನೂರ ಎಂಟು ಜನ ಖರೀದಿದಾರರು, ಅರವತ್ತ ಅರವತ್ತೆಂಟು ಜನ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ. ಇವರು ಇವ್ರು ಏನು ಮಾಡ್ತಾ ಇದ್ದಾರೆ? ನಾವು ಅಧಿಕೃತವಾಗಿ ಲೀಗಲ್ ಆಗಿ ಆ ಕಾಪಿಯನ್ನು ತಗೊಂಡಿದ್ದೀವಿ. ಯಾರು ಲೈಸೆನ್ಸ್ ಹೋಲ್ಡರ್ ಇದ್ದಾರೆ ಆ ಪ್ರಕಾರ ಅವರು ಖರೀದಿದಾರ ಎ ಪಿ ಎಮ್ ಸಿ ಒಳಗನೆ ಮಾಡಬೇಕು, ಇಲ್ಲ ಅಂದರೆ ಅವರ ಲೈಸೆನ್ಸ್ ರದ್ದು ಮಾಡಿ ಗೋದಾಮುಗಳನ್ನು ವಾಪಸ್ ಎ ಪಿ ಎಮ್ ಸಿ ತಾಪ ತಗೋಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ರೈತರಿಗೆ ಎಲ್ಲರೂ ಸಹಕಾರ ಕೊಡಬೇಕು, ಈ ಸಂಘಟನೆಗೆ ಎಲ್ಲರೂ ಸಹಕಾರ ಕೊಡಬೇಕಂತ ಈ ಅವಳಿ ನಗರಕ್ಕೆ ಎರಡು ತಾಲೂಕು ರೈತ ಸಂಘ ರೈತರಿಗೆ ಮನವಿ ಮಾಡಿಕೊಳ್ತಾ ತಾವು ಮಾಧ್ಯಮ ಮಿತ್ರರು ಇದನ್ನು ಪ್ರ.